Hey guys, welcome back to my channel. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನದ vlog. ಸೊ ಹಬ್ಬದ ದಿನ ಏನೇನು ಮಾಡಿದ್ವಿ, ಏನು ಎತ್ತ ಪೂಜೆ ಎಲ್ಲ ತೋರ್ಸೋಕೆ ಮುಂಚೆ ಇದು ಬಂದ್ಬಿಟ್ಟು ಗುರುವಾರನೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿರುವಂತಹ ವಿಡಿಯೋ. ಸೊ ನೈಟೇನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಫ್ರೈಡೇ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಹೇಗೆಲ್ಲ ಸೀರೆನ ಡ್ರೇಪ್ ಮಾಡಿ ಇಟ್ಕೊಂಡೆ, ದೇವ್ರಿಗೆ ಹೇಗೆ ಸೀರೆನ ಉಡಿಸ್ದೆ, ಹೇಗೆಲ್ಲ ಅಲಂಕಾರ ಮಾಡಿದೆ, ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಆಗಿರ್ಬೋದು, ಮುಂದ್ಗಡೆ ಡೆಕೋರೇಷನ್ ಆಗಿರ್ಬೋದು, ಮತ್ತು ಕಳಸದ ಒಳಗಡೆ ಏನೆಲ್ಲ ಐಟಮ್ಸ್ಗಳನ್ನ ಹಾಕ್ದೆ ಎಲ್ಲನೂ ಕೂಡ ನಾನು ಕಂಪ್ಲೀಟ್ ವಿಡಿಯೋ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಪೇಜಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಅಂದರೆ ಹೋಗಿ ನೋಡಿ. ದೇವ್ರ ಮನೆಯೂ ಕೂಡ ಎಲ್ಲನೂ ರೆಡಿ ಮಾಡಿದ್ವಿ. ಸೊ ಬನ್ನಿ, ಇವತ್ತು ಹಬ್ಬ ಹೇಗೆಲ್ಲ ಆಚರಿಸಿದ್ವಿ ಅಂತ ತೋರಿಸ್ತೀನಿ. So let start the video. ಹಿಂದಿನ ದಿನ ನಾನು ಪೂಜೆ ಎಲ್ಲ ರೆಡಿ ಮಾಡಿ ಮಲಗೋ ಅಷ್ಟೊತ್ತಿಗೆ ನೈಟ್ ಮೂರುವರೆ ಆಗ್ಬಿಟ್ಟಿತ್ತು. ಹಾಗಾಗಿ ಬೆಳಗ್ಗೆ ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ. ಆದರೂ ಹಬ್ಬ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಆರೂವರೆಗೆ ಎದ್ದು ಎಲ್ಲ ತಲೆ ಸ್ನಾನ ಮಾಡಿಕೊಂಡು ಮಡಿ ಸೀರೆ ಉಟ್ಕೊಂಡು ಎಲ್ಲ ರೆಡಿ ಆಗಿಬಿಟ್ಟು ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನಾನು ಹಿಂದಿನ ದಿನನೇ ಟೈಮ್ ನೋಡ್ಕೊಂಡಿದ್ದೆ. ಬೆಳಗ್ಗೆ ಆರು ಐವತ್ತ್ಮೂರಿಂದ ಒಂಬತ್ತು ಮೂವತ್ತೆರಡರೊಳಗಡೆ ಪೂಜೆ ಮಾಡಬೇಕು ಅಂತ ಇತ್ತು. ಹಾಗಾಗಿ ಒಂಬತ್ತುವರೆ ಒಳಗಡೆನೆ ಪೂಜೆ ಮುಗಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ದೀಪಗಳಿಗೆ ನಾನು ಎಣ್ಣೆ ಹಾಕಿರಲಿಲ್ಲ. ಕಾಮಾಕ್ಷಿ ದೀಪಕ್ಕೆ ಬೆ ದೇವರ ಹತ್ರ ಇಟ್ಟಿರೋ ದೀಪಗಳಿಗೆಲ್ಲ ಎಣ್ಣೆ ಹಾಕ್ಬಿಟ್ಟು ಇಲ್ಲಿ ಕಡಲೆ ಬತ್ತಿಗಳನ್ನು ಅಷ್ಟೇ ಸೊ ಎಣ್ಣೆಯಲ್ಲಿ ನೈಟೇ ನೆನೆಸಿಟ್ಟಿದ್ದೆ. ಸೊ ದೇವರಿಗೆ ಆರತಿ ಮಾಡೋಕ್ಕೆ ಮತ್ತು ಕೆಳಗೆ ಒಂದು ಡೆಕೋರೇಟಿವ್ ಪ್ಲೇಟ್ ಥರ ಇಟ್ಟಿದ್ವಲ್ಲ, ಸೊ ಅಲ್ಲೂ ಕೂಡ ಈ ಥರ ಕಡಲೆ ಬತ್ತಿನೆಲ್ಲ ಹಚ್ಚಿ ಇಡ್ತಾ ಇದ್ದೀನಿ. ಈ ದೇವ್ರ ಪೂಜೆ ಅಂದರೆ ನಾವು ಲಕ್ಷ್ಮೀ ದೇವ್ರ ಪೂಜೆ ಮಾಡೋಕ್ಕಿಂತ ಮುಂಚೆನೆ ನಮ್ಮ ಮನೇಲಿರೋ ದೇವ್ರದ್ದು ಪೂಜೆ ಆಗಿರಬೇಕು. ಸೊ ಫಸ್ಟು ಮನೆ ದೇವ್ರ ಪೂಜೆ, ಆಮೇಲೆ ನಾವು ಕೂರಿಸುವಂತಹ ಲಕ್ಷ್ಮೀ ಪೂಜೆ ಮಾಡಬೇಕು. ನಾನು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಅಮ್ಮ ಪೂಜೆಗೆ ಪ್ರಸಾದ ಏನು ಬೇಕೋ ಎಲ್ಲ ಅವ್ರು ನನಗಿನ ಮುಂಚೆ ಎದ್ದು ಪ್ರಸಾದ ಏನು ಬೇಕೆಲ್ಲ ರೆಡಿ ಮಾಡಿಕೊಂಡು ಆ ದೇವ್ರ ಮನೆ ಪೂಜೆನ ಅವ್ರು ಮಾಡ್ತಾಯಿದ್ರು. ಸೊ ನಾವು ಮುತ್ತೈದೆಯರಾಗಿರೋದ್ರಿಂದ ಪೂಜೆ ಮಾಡೋಕ್ಕಿಂತ ಮುಂಚೆ ಫಸ್ಟು ನಾವು ಅರಿಶಿನ, ಕುಂಕುಮ, ಕೈಗೆ ಒಂದೆರಡು ಗಾಜಿನ ಬಳೆ, ಆಮೇಲೆ ಕೈಗೆ ಕಂಕಣ ಇಷ್ಟನ್ನು ಕಟ್ಕೊಂಡು ಪೂಜೆ ಮಾಡಬೇಕು. ಸೊ ಹಾಗಾಗಿ ಫಸ್ಟೇ ಕೈಗೆ ಕಂಕಣ ಎಲ್ಲ ಕಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನು ದೀಪ ಹಚ್ಚೋಕೆ ಮುಂಚೆ ಸಣ್ಣ ಪುಟ್ಟ ಏನಾದರೂ ಚೇಂಜ್ ಇದೆಯಾ, ಆ ಕಡೆ ಈ ಕಡೆ ಸರ್ಗಿದೆಯಾ, ಹೂವು ಎಲ್ಲ ಕರೆಕ್ಟಾಗಿದೆಯಾ ಅಂತ ಎಲ್ಲ ನೋಡ್ತಾ ಇದ್ದೀನಿ. ಯಾಕಂದರೆ ಒಂದ್ಸಲ ದೀಪ ಹಚ್ಚಿದ ಮೇಲೆ ನಾವು ಆ ದೇವ್ರನ್ನ ತೆಗೆಯೋವರೆಗೂ ಯಾವುದೇ ರೀತಿಯ ಅಲ್ಲಾಡಿಸ್ಬಾರ್ದು ಅಥವಾ ಏನೂ ಚೇಂಜಸ್ ಮಾಡಬಾರ್ದು. ಹಾಗಾಗಿ ಎಲ್ಲ ಸರಿ ಇದೆಯಾ ಅಂತ ನೋಡ್ತಾ ಇದ್ದೆ ದೀಪ ಹಚ್ಚೋಕೆ ಮುಂಚೆ. ಆದರೂ ಕೂಡ ಅಷ್ಟೇ, ಈ ಸಲ ದೇವರು ಸ್ವಲ್ಪ ಒಂಚೂರು ಸ್ಲೈಟಾಗಿ ಲೆಫ್ಟ್ಗೆ ಮುಖ ತಿರುವಿತ್ತು. ನಾನು ಅದು ನೋಡಲಿಲ್ಲ, ಅಬ್ಸರ್ವ್ ಮಾಡಲಿಲ್ಲ, because ನಾನು ಪೂಜೆ ಮಾಡೋ ಇದರಲ್ಲಿ ಎಲ್ಲ ಇದ್ದೆ. ಅಮ್ಮನೂ ಕೂಡ ದೇವ್ರ ಮನೆ ಪೂಜೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು. ಅವರು ಕೂಡ ಬಂದು ಒಂದು ಫೈನಲ್ ಏನು ಎತ್ತ ಅಂತ ನೋಡಲಿಲ್ಲ. ಸೊ ಹಾಗಾಗಿ ಎಲ್ಲ ಪೂಜೆ ಆದಮೇಲೆ ಬಂದ್ಬಿಟ್ಟು ಹೇಳಿದ್ರು. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಲೈಟಾಗಿ ಲೆಫ್ಟಿಗೆ ಒಂಚೂರು ತಿರುಗಿತ್ತು.
ಅದಾದಮೇಲೆ ಇಲ್ಲಿ ದೇವ್ರ ಮಡ್ಲಕ್ಕಿ ಪ್ಲೇಟಲ್ಲಿ ನಾನು ಉತ್ತುತ್ತಿನ ಮರ್ತು ಬಿಟ್ಬಿಟ್ಟಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೆ. ಇವಾಗ ನನ್ನ ಮಗಳು ಇನ್ನೇನು ಪೂಜೆ ಆದಮೇಲೆ ಎದ್ದೇಳ್ತಾಳೆ ಅಂದ್ಕೊಂಡ್ರೆ ಫಸ್ಟೇ ಎದ್ಬಿಟ್ಲು, ಬಂದ್ಬಿಟ್ಟು ಕಾಟ ಕೊಡ್ತಾ ಇದ್ಲು. ತುಳಸಿ ಕಟ್ಟೆನೂ ಇಟ್ಟಿದ್ವಿ ಈ ಸಲ. ಸೊ ಅದನ್ನ ಎಳೆಯೋದು, ನಾನಲ್ಲಿ ಕ್ಯಾಮ್ರಾ ಸ್ಟ್ಯಾಂಡ್ ಇಟ್ಟಿದ್ರೆ ಅದನ್ನ ಎಳೆಯೋದು ಎಲ್ಲ ಮಾಡ್ತಾ ಇದ್ಲು. ನಾನು ನಮ್ಮ ಅಮ್ಮನ ಕಡೆ ಕಳಿಸ್ತಾ ಇದ್ದೆ, ಹೋಗಲ್ಲ ಅಜ್ಜಿ ಕರಿತಾ ಇದ್ದಾರೆ ಅಂತ. ನಮ್ಮಮ್ಮ ಅಲ್ಲಿ ಪೂಜೆ ಮಾಡ್ತಾಳೆ, ಡಿಸ್ಟರ್ಬ್ ಮಾಡ್ತಾಳೆ ಅಂತ ನನ್ನ ಹತ್ರ ಕಳಿಸ್ತಾ ಇದ್ರು. ಸೊ ಹಂಗೂ ಅವಳು ಇಟ್ಕೊಂಡೆ ಪೂಜೆ ಮಾಡಿದ್ವಿ. ಸೊ ದೀಪ ಎಲ್ಲ ಹಚ್ಚಾದ್ಮೇಲೆ ಅಫಿಷಿಯಲ್ ಆಗಿ ವರಮಹಾಲಕ್ಷ್ಮಿ ಪೂಜೆ ಈಗ ಮಾಡ್ತಾ ಇದ್ದೀನಿ. ಅಂದರೆ ನೀರೆಲ್ಲ ಎಲ್ಲದಕ್ಕೂ ಸ್ವಲ್ಪ ನೀರು ತಗೊಂಡು ಎಲ್ಲದಕ್ಕೂ ಸ್ವಲ್ಪ ಪ್ರೋಕ್ಷಣೆ ಮಾಡಿಬಿಟ್ಟು ಅರ್ಶಿನ ಕುಂಕುಮ ಮತ್ತು ಒಂದು ಶಾಸ್ತ್ರಕ್ಕೆ ಒಂದು ಹೂವು ಇಟ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಬೇಕು. ಏನೇ ಆಗಿರಲಿ ಬಟ್ ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ನೀರು ಚುಮ್ಸಿ ಈ ಥರ ಪೂಜೆ ಮಾಡಲೇಬೇಕು. ಎಲ್ಲದೂ ಕೂಡ ರೆಡಿ ಮಾಡಿದ್ರು ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರುತ್ತೆ. ಸೊ ಅರ್ಶಿನ ಕುಂಕುಮ ಹಾಕೋದೇ ಇರ್ಬೋದು, ಎಲ್ಲನೂ ಕೂಡ ಮಾಡ್ತಾ ಇದ್ದೀನಿ. ಸೊ ಇದಾದಮೇಲೆ ನಾರ್ಮಲ್ ಊದಿನ ಕಡ್ಡಿ ಬೆಳಗಿ, ಕರ್ಪೂರ ಬೆಳಗಿ, ಆರತಿ ತಟ್ಟೆನೂ ಕೂಡ ಬೆಳಗ್ಬಿಟ್ಟು ಸೊ ದೇವರಿಗೆ ಆರತಿನೂ ಕೂಡ ಮಾಡಿದೆ. ಆಮೇಲೆ ತುಂಬ ಜನ ನನ್ನ ಹಳೆ ವಿಡಿಯೋ ಪ್ರಿಪ್ರೇಷನ್ ವಿಡಿಯೋದಲ್ಲಿ ಕೇಳ್ತಾ ಇದ್ರಿ, ಸೊ ಕಳಸದೊಳಗಡೆ ಇಷ್ಟೆಲ್ಲ ಐಟಮ್ ಹಾಕ್ತೀರಾ, ಆಮೇಲೆ ಏನು ಮಾಡ್ತೀರಾ ಅಂತ. ನಾನು ಈ ಸಲ ಅದನ್ನು ತೆಗಿಬೇಕಾದ್ರೂ ಕೂಡ ವಿಡಿಯೋ ಮಾಡಿ ಎಲ್ಲ ಡೀಟೇಲಾಗಿ ಹೇಳೋಣ ಅಂದ್ಕೊಂಡೆ. ಬಟ್ ಅದನ್ನೆಲ್ಲ ನಾನು ವಿಡಿಯೋ ಮಾಡಿಲ್ಲ, because ನಾನು ಅವಾಗ ಅಮ್ಮನ ಮನೇಲಿರಲಿಲ್ಲ, ಈ ಕಡೆ ನನ್ನ ಗಂಡನ ಮನೇಲಿದ್ದೆ. ಹಾಗಾಗಿ ಇದೇ ವಿಡಿಯೋದಲ್ಲಿ ಅದಕ್ಕೂ ಆನ್ಸರ್ ಕೊಡೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ಕಳಸದೊಳಗಡೆ ಈ ಬೆಳ್ಳಿ ಕಾಯಿನ್, ಬಂಗಾರದ ಚಿನ್ನ ಏನಾದರೂ ಹಾಕಿರ್ತೀವಿ, ನಾರ್ಮಲ್ ಕಾಯಿನ್, ಸೊ ಇದನ್ನೆಲ್ಲ ಎತ್ಕೊಂಡು ನಾರ್ಮಲ್ ನಾವು ಯೂಸ್ ಮಾಡ್ತೀವಿ. ಬೆಳ್ಳಿ ಕಾಯಿನ್ ಎಲ್ಲನೂ ಎತ್ತಿಟ್ಟಿರ್ತೀವಿ, ಹಬ್ಬ ಹಬ್ಬಗಳಿಗೆ ಮಾತ್ರ ಉಪಯೋಗಿಸೋದು. ಅದು ಬಿಟ್ಬಿಟ್ಟು ಇದು ಏಲಕ್ಕಿ ಆಗಿರ್ಬೋದು, ದ್ರಾಕ್ಷಿ ಅಲ್ಲ ಗೋಡಂಬಿ, ಬಾದಾಮಿ, ಸೊ ಉತ್ತುತ್ತಿ ಇದನ್ನೆಲ್ಲ ಹಾಕಿರ್ತೀವಲ್ಲ, ಇದೆಲ್ಲನೂ ಕೂಡ ಇಡೋಕ್ಕಾಗಲ್ಲ. ಸೊ ಅದು ನಾವು ಕಳಸ ಚೊಂಬಲ್ಲಿ ನೀರು ಇರುತ್ತಲ್ಲ, ಅದನ್ನ ಯಾವಾಗಾದ್ರೂ ಗಿಡಕ್ಕೆ ಯೂಶಲಿ ಹಾಕೇ ಹಾಕ್ತೀವಿ ಕಳಸದ ನೀರನ್ನ. ಸೊ ಅದ್ರ ಜೊತೆ ಅದನ್ನು ಕೂಡ ಹಾಕ್ಬಿಡ್ಬೇಕು. ಬಟ್ ಅದರಲ್ಲಿರುವಂತಹ ಕಮಲದ ಬೀಜಗಳು, ಗೋಮತಿ ಚಕ್ರ, ಕವಡೆ, ಸೊ ಇಷ್ಟನ್ನು ಕೂಡ ನೀಟಾಗಿ ತೆಗೆದ್ಬಿಟ್ಟು ಅಲ್ಲಿ ಕಳಸದಿಂದ ತೆಗೆದ್ಬಿಟ್ಟು ಚೆನ್ನಾಗಿ ಒಂದು ವಾಶ್ ಮಾಡಿ, ಸೊ ಒಂದು ಬಿಳಿ ಬಟ್ಟೆಯಲ್ಲಿ ಅಥವಾ ಯಾವುದಾದ್ರೂ ಒಂದು ಕ್ಲೀನ್ ಹೊಸ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು, ನೀವು ಏನಾದರೂ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ, ನಿಮ್ಮದು ಬಿಸ್ನೆಸ್ ಫ್ಯಾಮಿಲಿ ಆದರೆ, ಸೊ ನಿಮ್ಮದು ಕ್ಯಾಶ್ ಕ್ಯಾಶ್ ಡ್ರಾ ಇರುತ್ತಲ್ಲ, ಅಂದರೆ ಗಲ್ಲ ಪೆಟ್ಟಿಗೆ, ಅದ್ರ ಒಳಗಡೆ ಅದನ್ನು ಹಾಕಿ ಇಟ್ಟು ಪೂಜೆ ಮಾಡಬೇಕು. ಸೊ ಹಾಕಿಟ್ರೆ ಸಾಕು. ನಾರ್ಮಲ್ ಪೂಜೆ ಮಾಡೋ ಟೈಮಲ್ಲಿ ಒಂಚೂರು ಕಡ್ಡಿ ಬೆಳಗಿದ್ರಾಯ್ತು. ಇಲ್ಲಪ್ಪ ನಾವು ಬಿಸ್ನೆಸ್ ಇಲ್ಲ, ನಾವು ಈ ಥರ ವರ್ಕ್ ಮಾಡ್ತಾ ಇರೋದು ಅಂತಂದರೆ ನಿಮ್ಮದು ಕಬೋರ್ಡ್ ಇರುತ್ತಲ್ಲ, ನೀವು ಅಫಿಷಿಯಲ್ ಆಗಿ ದುಡ್ಡು ಬಂಗಾರ ಎಲ್ಲ ಎಲ್ಲಿ ಇಡ್ತೀರಲ್ಲ, ಸೊ ಅಲ್ಲೂ ಕೂಡ ನೀವು ಎಲ್ಲಿ ದುಡ್ಡು ಜಾಸ್ತಿ ಇಡ್ತಾ ಇರ್ತೀರೋ ಆ ಜಾಗದಲ್ಲಿ ಇಟ್ಬಿಟ್ಟು ನೀವು ಪೂಜೆ ಮಾಡ್ಬೋದು. ಅಂದರೆ ಕಡ್ಡಿನಾರು ಬೆಳಗ್ಬೋದು, ಇಲ್ಲ ಅಲ್ಲಿ ಇಟ್ಟರೂ ಕೂಡ ಸಾಕು. ಇಷ್ಟು ಕಳಸದ ಒಳಗಡೆ ಇರೋ ಐಟಮ್ಗಳು. ಆಮೇಲೆ ಅದು ಕಳಸಕ್ಕೆ ಅಕ್ಕಿ ಹಾಕಿರ್ತೀವಲ್ಲ, ಸೊ ಕೆಳಗಡೆ ಆಗಿರ್ಬೋದು, ಆಮೇಲೆ ಮಡ್ಲಕ್ಕಿ ಹಾಕಿರ್ತೀವಲ್ಲ, ಇದನ್ನ ಕೆಲವರು ದೇವಸ್ಥಾನಗಳಿಗೂ ಕೊಡ್ತಾರೆ. ಇಲ್ಲ ಅಂದ್ರೆ ಈ ಅಕ್ಕಿನ ಯೂಸ್ ಮಾಡಿಕೊಂಡು ಮನೆಯಲ್ಲಿ ಸ್ವೀಟ್ ಮಾಡಿಕೊಂಡು ತಿನ್ಬೇಕು. ಮನೆಯವರೆಲ್ಲ ಸ್ವೀಟ್ ಮಾಡ್ಕೊಂಡು ತಿನ್ಬೇಕು, ಸಿಹಿ ಮಾಡ್ಕೊಂಡು ತಿನ್ನಕ್ಕೆ ಇದನ್ನ ಬಳಸ್ಬೇಕು. ಆಮೇಲೆ ಕಳಸದಲ್ಲಿ ಇಟ್ಟಿರುವಂತಹ ಕಾಯಿನೂ ಅಷ್ಟೇನೆ, ಅದನ್ನು ಕೂಡ ಅಷ್ಟೇನೆ, ಯಾವ್ದಾದ್ರು ಅದರಿಂದ ಸಿಹಿ ಮಾಡಿಕೊಂಡು ಮನೆಯವರೆಲ್ಲ ತಿನ್ಬೇಕು. ಸೊ ಇಷ್ಟೇ. ಆಮೇಲೆ ಇನ್ನೇನು ಅಲ್ಲೇನೋ ಹಾರಗಳು ಎಲ್ಲ ತೆಗ್ದೇ ತೆಗಿತೀರಾ. ಸೊ ಕೆಲವರು ಇದನ್ನ ಮೂರ್ ದಿನನೂ ಮಾಡ್ತಾರೆ, ಕೆಲವರು ಇದನ್ನ ಒಂದ್ ದಿನದಲ್ಲೇ ಮಾಡ್ತಾರೆ. ನಮ್ಮಮ್ಮ ಇದನ್ನ ಒಂದ್ ದಿನಕ್ಕೆ ತೆಗೆದ್ಬಿಡ್ತಾರೆ. ಸೊ ಮೂರ್ ಪೂಜೆ ಮಾಡ್ಲೇಬೇಕು. ಮೂರು ಮೂರ್ ಪೂಜೆ ಒಂದ್ ದಿನದಲ್ಲಿ ನೀವು ತೆಗಿತೀರಾ ಅಂದ್ರೆ ಮೂರ್ ಪೂಜೆ ಆಗ್ಬೇಕು ಅದು. ಅಂದ್ರೆ ಈಗ ಬೆಳಗ್ಗೆ ಪೂಜೆ ಮಾಡಿರ್ತೀವಿ ಶುಕ್ರವಾರ ಬೆಳಗ್ಗೆ, ಮತ್ತೆ ಶುಕ್ರವಾರ ಸಾಯಂಕಾಲ ಒಂದು ಪೂಜೆ ಮಾಡ್ಬೇಕು. ಆಮೇಲೆ ಶುಕ್ರವಾರ ಯಾವುದೇ ರೀತಿಯ ಕಳಸನ ತೆಗಿಯೋಕ್ ಹೋಗ್ಬೇಡಿ, ಹಬ್ಬದ ದಿನನೇ ಯಾವುದೇ ರೀತಿಯ ಕಳಸನ ತೆಗಿಬಾರ್ದು. ಸೊ ಹಾಗಾಗಿ ಶನಿವಾರ ಬೆಳಗ್ಗೆ ನೀವು ಇನ್ನೊಂದು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಇನ್ನೊಂದು ಪೂಜೆ ಮಾಡಿಬಿಟ್ಟು ಸೊ ಒಂದು ಮೂರು ಸತಿ ಕಳಸನ ಬಲಗಡೆ ತಿರುಗಿಸ್ಬೇಕು, ಅಂದ್ರೆ ಅಲ್ಲಾಡಿಸ್ಬೇಕು ದೇವಿನ. ಸೊ ಅಲ್ಲಾಡಿಸ್ಬಿಟ್ಟು ಒಂದು ಹೂವನ್ನ ತೆಗೆದು ನೀವು ಪಕ್ಕಕ್ಕೆ ಇಡಬೇಕು. ಸೊ ಆಮೇಲೆ ಹೆಂಗು ಪೂಜೆ ಮಾಡ್ಬೇಕಾದ್ರೆ ದೀಪಗಳನ್ನೆಲ್ಲ ಹಚ್ಚೆ ಹಚ್ಚಿರ್ತೀವಲ್ಲ, ಸೊ ಅದೆಲ್ಲ ಆರದ್ಮೇಲೆ ನೀವು ಮಾಮೂಲಿ ಎಲ್ಲ ತೆಗೆದ್ಬಿಟ್ಟು ನಾನು ಮುಂಚೆ ಹೇಳ್ದಂಗೆ ಕಳಸದ ಒಳಗಡೆ ಹಾಕಿರೋ ಐಟಮ್ಸ್ಗಳನ್ನ ನಿಮ್ಗೆಲ್ಲ ಪೆಟ್ಟಿಗೆ ಅಥವಾ ನೀವು ಇಡುವಂಥ ದುಡ್ಡು ಬಂಗಾರ ಇಡುವಂಥ ಜಾಗದಲ್ಲಿ ಹಾಕಿ ಮಿಕ್ಕಿರೋ ಐಟಮ್ಸಲ್ಲೆಲ್ಲ ನೀವು ಸಿಹಿ ಮಾಡ್ಕೊಂಡು ತಿನ್ಬೋದು ಅಷ್ಟೇನೆ. ಸೊ ಇಷ್ಟೇ. ನಾನು ಇದನ್ನ ಕಮೆಂಟಲ್ಲಿ ರಿಪ್ಲೈ ಮಾಡೋಕ್ಕಾಗಲ್ಲ ಇಷ್ಟು ಇದನ್ನ. ಸೊ ಹಾಗಾಗಿ ನಾನು ಈ ವಿಡಿಯೋ ಮುಖಾಂತರನೇ ನಿಮಗೆ ರಿಪ್ಲೈ ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಅಷ್ಟೊಂದು ಐಟಮ್ಸ್ ಹಾಕ್ತೀರಾ, ಯಾಕೆ ಹಾಕಬೇಕು, ಏನು ಎತ್ತ ಅಂತಲೂ ಇರುತ್ತೆ. ಸೊ ನಾನು ಹಾಕಿರೋ ಎಲ್ಲ ಐಟಮ್ಗಳು ಲಕ್ಷ್ಮಿಗೆ ಪ್ರಿಯವಾದಂತಹ ಐಟಮ್ಗಳು. ಸೊ ಲಕ್ಷ್ಮಿಗೆ ಪ್ರಿಯವಾದದ್ದೆಲ್ಲನೂ ಐಟಮ್ ಹಾಕಿ ಪೂಜೆ ಮಾಡಿದ್ರೆ ಅವಳು ಕಂಪ್ಲೀಟಾಗಿ ನಮಗೆ ಒಲಿತಾಳೆ. ಸೊ ಅಷ್ಟಲಕ್ಷ್ಮಿಗಳು ನಮಗೆ ಒಲಿತಾರೆ ಅನ್ನೋ ನಂಬಿಕೆಯಲ್ಲಿ ಪೂಜೆ ಮಾಡೋದು. ಸೊ ಎಲ್ಲ ಇದು ಅವ್ರವ್ರ ನಂಬಿಕೆ, ಅವ್ರವ್ರ ಭಕ್ತಿ ಮೇಲೆ ಹೋಗುತ್ತೆ. ಸೊ ನಾನು ತೋರಿಸ್ತಾ ಇರೋ ಪ್ರೊಸೀಜರು ಇದು ಬಂದ್ಬಿಟ್ಟು ನಾವು ಇಷ್ಟು ವರ್ಷದಿಂದ ನಡೆಸ್ಕೊಂಡು ಬಂದಿರುವಂತಹ ಪೂಜೆ ವಿಧಾನಗಳು. ಇದರಲ್ಲಿ ಕೆಲವೊಂದು ವಿಘ್ನಗಳು ಇರ್ಬೋದು ಅಥವಾ ಇನ್ನು ಕೆಲವೊಂದು ಇಂಪ್ರೂವೈಸೇಷನ್ ಇರ್ಬೋದು. ಸೊ ಕಂಪ್ಲೀಟಾಗಿ ಡಿಪೆಂಡ್ ಆಗುತ್ತೆ. ಕೆಲವರು ದೀಪನ ಉದ್ದಿನ ಕಡ್ಡಿಲಿ ಹಚ್ತಾರೆ, ನಾವು ಬೆಂಕಿಪಟ್ಟಣದಲ್ಲೇ ಹಚ್ಚೋದು. ಸೊ ಈ ಥರ ಒಬ್ಬರಿಂದ ಒಬ್ಬರಿಗೆ ಡಿಫರ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಪೂಜೆ, ಅವ್ರವ್ರ ಭಕ್ತಿ, ಅವ್ರವ್ರು ಹೇಗೆ ನಡ್ಕೊಂಡು ಬಂದಿರ್ತಾರಲ್ಲ ಅದರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಸೊ ಪೂಜೆ ಎಲ್ಲ ಆಯಿತು. ಈ ಕಡೆ ದೇವ್ರ ಮನೆಯೂ ಕೂಡ ಎಲ್ಲ ಪೂಜೆ ಆಯಿತು. ಸೊ ಫಸ್ಟು ಯಾವತ್ತೇ ಆಗಲಿ ದೇವ್ರ ಮನೆ ಪೂಜೆ ಮಾಡಿಬಿಟ್ಟು ಲಕ್ಷ್ಮಿ ಕೂರಿಸಿರ್ತೀರಲ್ಲ, ಲಕ್ಷ್ಮಿಗೂ ಪೂಜೆ ಮಾಡೋಕ್ಕಿಂತ ಮುಂಚೆ ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ, ವಿಘ್ನ ನಿವಾರಕನಾದ ಗಣೇಶ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಲ್ಲೂ ಸಗಣಿ ಗರ್ಕೆಯಿಂದ ಮಾಡಿರುವಂತಹ ಗಣೇಶ ತುಂಬ ಶ್ರೇಷ್ಠ. ನೀವೇನೇ ಪೂಜೆ ಮಾಡೋಕ್ಕಿಂತ ಮುಂಚೆ ಫಸ್ಟು ಅದು ಗಣೇಶನ ಪೂಜೆ ಮಾಡಿಬಿಟ್ಟು ಆಮೇಲೆ ಲಕ್ಷ್ಮಿಗೆ ಪೂಜೆ ಮಾಡಿ. ಸೊ ಅದಾದಮೇಲೆ ಇಲ್ಲಿ ದೇವರಿಗೆ ನೈವೇದ್ಯನೂ ಕೂಡ ಇಡೋಕ್ಕೆ ಬಾಳೆ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಸೊ ಅಮ್ಮಂಗೆ ಅಂದರೆ ಲಕ್ಷ್ಮೀ ದೇವಿಗೆ ಹೋಳಿಗೆ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಹೋಳಿಗೆನೇ ಮಾಡಿದರು ಅಮ್ಮ. ಇಲ್ಲಿ ನಾನು ಬಾಳೆದೆಲೆ ಹಾಕಿದ್ದೆ, ಅವರು ಕೂಡ ಮನೇಲಿ ಏನೇನು ಮಾಡಿದ್ರು ಎಲ್ಲನೂ ತಂದು ಹಾಕ್ತಾಯಿದ್ರು. ಸೊ ನಾವೇನೇ ಕೆಳಗಡೆ ಹಣ್ಣು ಹಂಪಲು ಏನೇ ಇಟ್ರು ಕೊನೆಗೆ ಕಾಯಿ ಮತ್ತು ಬಾಳೆಹಣ್ಣು ದೇವಿಗೆ ಸಪ್ರೇಟಾಗಿ ನೈವೇದ್ಯ ಮಾಡಲೇಬೇಕು. ಅದನ್ನು ಕೂಡ ಅಷ್ಟೇ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸೊ ನಾರ್ಮಲ್ ಎಲ್ಲನೂ ಅಮ್ಮ ಆ ಕಡೆ ಪೂಜೆ ಮಾಡಿ ಮುಗಿಸಿದ್ರು, ನಾನು ಈ ಕಡೆ ಪೂಜೆ ಮಾಡಿದೆ. ಎಲ್ಲ ಆದಮೇಲೆ ಕೊನೆಗೆ ಅಕ್ಷತೆ ಕಾಳು ಫಸ್ಟು ಅದನ್ನೇ ವಿಘ್ನ ನಿವಾರಕನಾದ ಗಣೇಶಂಗೆ ಹಾಕ್ಬಿಟ್ಟು ನೆಕ್ಸ್ಟು ಎಲ್ಲ ದೇವರಿಗೂ ಹಾಕಿ ಕೊನೆಗೆ ಒಂದ್ಸಲ ದೇವಿ ಹತ್ರ ನಮ್ಮ ಏನು ಬೇಡಿಕೆಗಳಿದೆಯೋ ಎಲ್ಲ ಬೇಡ್ಕೋತೀವಿ. ಫಸ್ಟು ಬೇಡ್ಕೊಳ್ಳೋದೇ, ನಾವು ಮಾಡಿರುವಂತಹ ಈ ಪೂಜೆಯಲ್ಲಿ ಏನಾದರೂ ದೋಷ ಇದ್ದರೆ ದಯವಿಟ್ಟು ಅದನ್ನು ನಿವಾರಣೆ ಮಾಡು. ಸೊ ಅದನ್ನು ಏನು ಮನಸ್ಸಿಗೆ ಹಚ್ಕೋಬೇಡ, ಹೊಟ್ಟೆಗೆ ಹಾಕು ಅಂತಾನೆ ಫಸ್ಟು ಬೇಡ್ಕೊಂಡು ನಾವು ಪೂಜೆ ಮಾಡಬೇಕು. ಇಲ್ಲೂ ಅಷ್ಟೇ, ನಾವು ಮನೆ ದೇವ್ರು ಇಟ್ಟಿರುವಂತಹ ದೇವ್ರ ಮನೆಯಲ್ಲೂ ಕೂಡ ಕಂಪ್ಲೀಟಾಗಿ ಎಲ್ಲ ಪೂಜೆ ಆಗಿತ್ತು. ಇದಾಗಿರ್ಬೋದು, ತುಳಸಿ ಕಟ್ಟೆ ಆಗಿರ್ಬೋದು, ಮೇನ್ ಡೋರ್ ಎಲ್ಲನೂ ಕಡೆ ಪೂಜೆ ಆಗಿತ್ತು. ಕೊನೆಗೆ ನಮ್ಮಮ್ಮ ಇಲ್ಲಿ ಸಾಂಬ್ರಾಣಿ ಹೊಗೆ ಕೊಡ್ತಾ ಇದ್ದಾರೆ. ಸೊ ಇದಂತೂ ತುಂಬ ಇಂಪಾರ್ಟೆಂಟ್. ಮನೇಲಿ ಯಾವುದೇ ರೀತಿಯಾದಂಥ ನೆಗೆಟಿವ್ ಎನರ್ಜಿ ಇದ್ದರೆ ಸೊ ಈ ಸಾಂಬ್ರಾಣಿ ಹೊಗೆಯಿಂದ ಹೋಗುತ್ತೆ ಅಂತ ಹೇಳ್ತಾರೆ. ನಮ್ಮನೇಲಿ ಪ್ರತಿ ಶುಕ್ರವಾರ ಮತ್ತು ವಾರದ ದಿನ ಶನಿವಾರ ಅಂತೂ ಹಾಕೇ ಹಾಕ್ತಾರೆ. ಅದರಲ್ಲೂ ಇಂಥ ಹಬ್ಬದ ದಿನ ಅಂತೂ ಮಿಸ್ ಮಾಡಲ್ಲ. ಸೊ ಅದನ್ನು ಕೂಡ ಮಾಡೇ ಮಾಡ್ತಾರೆ. ಸೊ ಎಲ್ಲ ಮುಗಿಸಿ ನಮ್ಮ ಪೂಜೆನೂ ಕೂಡ ಮುಗೀತು.
Hey guys, welcome back. So ಪೂಜೆ ಎಲ್ಲ ಮುಗೀತು. ಟೈಮಿಂಗ್ಸು ಪೂಜೆ ಮುಹೂರ್ತ ಬಂದ್ಬಿಟ್ಟು ಆರು ಐವತ್ಮೂರಿಂದ ಒಂಬತ್ತು ಮೂವತ್ತೆಂಟರ ಒಳಗಡೆ ಮಾಡಬೇಕು ಅಂತ ಇತ್ತು. ಸೊ ನಾನು ನಿನ್ನೆನೆ ಎಲ್ಲ ನೋಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಒಂಬತ್ತುವರೆ ಒಳಗಡೆನೆ ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗೀತು. ತಿಂಡಿ ಏನು ಮಾಡಿರ್ಲಿಲ್ಲ. ಏನು ಪ್ರಸಾದ ಇಟ್ಟಿದ್ವಲ್ಲ ದೇವ್ರ ಮನೆಗೂ ಮತ್ತೆ ದ ಲಕ್ಷ್ಮೀ ದೇವ್ರ ಹತ್ರ, ಸೊ ಅದನ್ನೇ ಸೊ ಸ್ವಲ್ಪ ತಿನ್ಕೊಂಡ್ವಿ. ಇನ್ನೇನು ಮಧ್ಯಾಹ್ನ ಹಬ್ಬದ ಅಡುಗೆ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಸೊ ಎಲ್ಲ ಕಾಫಿ ಕುಡಿದು ಈಗ ಕೂತಿದ್ದೀವಿ. ಫೋಟೋಸ್ ಎಲ್ಲ ತಕೊಂಡು ಈಗೆಲ್ಲ ಅಪ್ಲೋಡ್ ಮಾಡೋದು ಇದೇ ಕೆಲಸ. ಸೊ ಪೂಜೆ ಅಂತೂ ಮುಗ್ದಿದೆ. ಆ ಅಯ್ಯೋ ಹಾ ಮೇಡಮ್ ಅವ್ರು ಮಾತ್ರ ಇನ್ನೂ ಹಂಗೆ ಇದ್ದಾರೆ. ಅವಳಿಗೆ ಚೆನ್ನಾಗಿ ಎಣ್ಣೆ ಹಚ್ಚಿದೀನಿ ಮತ್ತೇನೆ. ಅವಳಿಗಿನ್ನೂ ಸ್ನಾನ ಆಗಿಲ್ಲ, ಸ್ನಾನ ಮಾಡಿಸ್ಬೇಕು. ಪೂಜೆ ಮಾಡೋದ್ರಲ್ಲಿ ಇದ್ದಿದ್ವಲ್ಲ, ಆಮೇಲೆ ಆ ಏನು ತಿಂದಂಗೆ ಪೂಜೆ ಮಾಡಿದ್ದು, ಸೊ ನೀರು ಕೂಡ ಕುಡ್ದಿರ್ಲಿಲ್ಲ, ಹಾಗಾಗಿ ಹಸುವಾಗಿತ್ತು. ಸೊ ಪೂಜೆ ಮುಗಿದ ತಕ್ಷಣ ಊಟ ಮಾಡ್ಕೊಂಡ್ವಿ. ಆ ಈಗ ಮೇಡಮ್ ಸ್ನಾನ ಮಾಡ್ಸಿ ಸೊ ಈಗ ಇವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ಬೇಕು. ಆ ರೆಡಿ ಆದ್ಮೇಲೆ ಮಧ್ಯಾಹ್ನ ಅರುಣ್ ಬರ್ತಾನೆ. ಸೊ ಊಟ ಮುಗಿಸ್ಕೊಂಡು ಅಲ್ಲಿ ನಮ್ಮ ಅತ್ತೆ ಮನೆಗೆ, ಅರುಣ್ ಮನೆಗೆ ಅಲ್ಲಿಗೆ ಹೋಗ್ಬೇಕು. ಸೊ ಅಲ್ಲೂ ಕೂಡ ಎಲ್ಲ ಹಬ್ಬ ಮಾಡಿದ್ದಾರೆ. ಬಟ್ ಇಲ್ಲಿ ಅಮ್ಮಂಗೆ ಯಾರು ಹೆಲ್ಪ್ ಮಾಡೋರಿರ್ಲಿಲ್ಲ, ಅವ್ರಿಗೆ ಸ್ಯಾರಿ ಉಡ್ಸೋದು ಏನು ಬರಲ್ಲ. ಸೊ ಹಂಗಾಗಿ ನಾನು ಇಲ್ಲಿ ಮಾಡಿದ್ದೀನಿ. ಅಲ್ಲಿ ಅಕ್ಕರೆಲ್ಲ ಬಂದು ಅವರಲ್ಲಿ ಹಬ್ಬ ಮಾಡಿದ್ರು. ಈಗ ಮಧ್ಯಾಹ್ನ ಅಲ್ಲಿಗೆ ಹೋಗ್ತೀವಿ. ಸೊ ಮಧ್ಯಾಹ್ನದಿಂದ ಅಲ್ಲಿ ಹಬ್ಬ. ಆ ಇಲ್ಲಿ ಊಟ ಮುಗಿಸ್ಕೊಂಡು ಹೋಗ್ತೀವಿ ಅಷ್ಟೇನೆ. ಇವಳಿಗೆ ರೆಡಿ ಮಾಡ್ಬೇಕೀಗ ಅಲ್ವಮ್ಮ? ಸೊ ಎಣ್ಣೆ ಹಚ್ಬಿಟ್ಟಿದೀನಿ, ಬಂದ್ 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 ನನ್ನ ಮುಖಕ್ಕೆ ಸೀರೆಗೆ ಎಲ್ಲ ಹಚ್ತಾ ಇದ್ದಾಳೆ ಎಣ್ಣೆನ. ಅಂಡ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರಿಗೂ ಅಷ್ಟಲಕ್ಷ್ಮಿ ಆ ಪ್ರಾಪ್ತಿ ಆಗ್ಲಿ. ಸೊ ನೀವು ಅನ್ಕೊಂಡಿದ್ದೆಲ್ಲ ನೆರವೇರ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಚಿನ್ನಮ್ಮ, ಏ ಇಲ್ಲಡ ಒದ್ದೆ
ಓಯ್ ಓಯ್, ನೋಡು ಕೈ ತಕ್.
ಒದ್ದೆ ಏ ಏ ಘಾಟ್ ಆಯ್ತೇನೋ, ಅದ್ ಬೇಡ. ಏ ಏ ಯಾರ್ಗೆ ಅನ್ನೋದು? ಯಾರ್ಗೆ ಅನ್ನೋದು? ಯಾರ್ಗೆ ಅನ್ನೋದು?
ಬಯ್ಯ ನೀನು.
ಹೊಡೆದ್ಲಲ್ಲಿ. ಓ ಹೋ ಹೋ ಹೋ, ಅಪ್ಪ ಬಂದ ತಕ್ಷಣ ಹೆಚ್ಕೊಂಡ್ಬಿಟ್ಲು ಅಲ್ವಾ? ಕೋತಿ ಮರಿ, ಕೋತಿ ಮರಿ, ಕೋತಿ ಮರಿ. ಜೋಬೆಲ್ಲಮ್ಮ ನಿಂದು? ಜೋಬು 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 ಎಲ್ಲೈತೆ? ಜೋಬು ಒಳ್ಳೆ ಒಳ್ಳೆ.
ನೆಕ್ಸ್ಟ್ ಇಲ್ಲಿ ಅರುಣ್ ಬಂದಮೇಲೆ ಅವ್ರ ಅಪ್ಪನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು, ಅವ್ಳು ಬೆಳಗ್ಗೆನೇ ಎದ್ಬಿಟ್ಟಿದ್ಲಲ್ಲ, ಸ್ನಾನ ಮಾಡಿ ಮಲಗಿಸ್ದೆ. ಇಲ್ಲಿ ನಮಗೆ ಅವಳು ಎದ್ದೊಳಕ್ಕೆ ಮುಂಚೆ ನೀವಿಬ್ಬರು ಊಟ ಮಾಡ್ಕೊಂಬಿಡಿ ಅಂತ ಹೇಳ್ಬಿಟ್ಟು ಅಮ್ಮ ನಮಗೆ ಊಟಕ್ಕೆ ಬಡಿಸಿದ್ರು. ಮಾಮೂಲಿ ಹಬ್ಬದ ಊಟ, ಹೋಳಿಗೆ, ಕೋಸಂಬರಿ, ಪಲ್ಯ, ಅನ್ನ, ಸಾಂಬಾರ್ ಎಲ್ಲನೂ ಕೂಡ ಮಾಡಿದರು. ಸೊ ನನ್ನ ಅಪ್ಪಾಜಿ ನನ್ನ ತಮ್ಮ ಇರಲಿಲ್ಲ, ಅವರು ಹೋಟ್ಲ್ ಹತ್ರ ಇದ್ದರು, ಅವರು ಬ್ಯುಸಿ ಇದ್ದರು. ಹಾಗಾಗಿ ನಾನು, ಅರುಣ್ ಮತ್ತು ಅಮ್ಮ ಮೂರು ಜನನೂ ಕೂಡ ಊಟ ಮುಗಿಸ್ಕೊಂಬಿಟ್ವಿ. ಅಮ್ಮಂಗೂ ಹೇಳ್ದೆ ಜೊತೆಲೇ ಮಾಡು, ಆಮೇಲೆ ಒಬ್ಳೆ ಆಗ್ಬಿಡ್ತೀಯ ನೀನು ಅಂತ ಹೇಳ್ಬಿಟ್ಟು.
ಇಲ್ಲಿ ಇನ್ನೊಂದ್ಸರಿ ಮಾಡು.
ಪಾ ಎಷ್ಟು ಬಂತು ನೋಡು. ಏಕೆ ಏ ದೇವ್ರ ದೀಪ ಐತೆ.
ನೀನು ಹತ್ತಿ ಇವಾಗ.
ಅಪ್ಪ.
ಇಲ್ಲೆಲ್ಲ ಬರ್ತದ ಒಳಗಿನ.
ಮಮ್ಮಿ ಎಷ್ಟೊಂದು ಬರ್ತಿದ್ದಾವ ನೋಡು.
ಅವ್ನು ಹೆಂಗ್ ತೋರ್ಸನ್ ಗೊತ್ತಾ?
ಶೆಲ್ ಹಾಕಿರೋದ್ಕೆ ಅವಳು ಅವಳು ಹೋಗ್ತಿರೋದು.
ಒಬ್ಬ ಎಷ್ಟು ಖುಷಿ ಬಂಗಾರಿಗೆ. ಅವತ್ ಪಾಪ ಶೆಲ್ಲೇ ಇರ್ಲಿಲ್ಲ.
ಮತ್ತೆ
ಅವಳು ಹತ್ತುತ್ತಾಳಲ್ಲ, ಮೇಲೆ ಚೂರ್ ಮಾಡಿ.
ಹ್ಮ್
ಎಷ್ಟು ಖುಷಿ ನೋಡಿ ಬಂಗಾರಿಗೆ.
ಇಲ್ಲೊಳಗ್ ಬೆಳ್ ಸಿಗ್ತಾ ಇಲ್ಲ.
ಇನ್ನೊಂಚೂರು ಎತ್ತರ ಮಾಡ್ಬೇಕು, ದೊಡ್ಡ ಬರ್ತವೆ.
ಹ್ಮ್
ಸ್ವಲ್ಪ ಕೈ ಎತ್ತ ಮೇ
ಓ
ಕಲ್ಕಲ್ಲ ಕಲ್ಕಲ್ಲ.
ನೆಕ್ಸ್ಟ್ ಇಲ್ಲಿ ನಾವಿನ್ನೇನು ಹೊರಡ್ತಾ ಇದ್ವಿ. ಹೊರಡಕ್ಕೆ ಮುಂಚೆ ಅಮ್ಮ ಇಲ್ಲಿ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಸೊ ಅದರಲ್ಲೂ ಫಸ್ಟು ಅರ್ಶಿನ ಕುಂಕುಮ ನೀವು ಯಾರಿಗೆ ಕೊಡೋಕೆ ಮುಂಚೆನೂ ಈ ಥರ ಚಿಕ್ಕ ಮಕ್ಕಳಿಗೆ ಕೊಟ್ಟರೆ, ಅದರಲ್ಲೂ ಈ ಮೆಚರ್ಡ್ ಆಗದೆ ಇರುವಂತಹ ಮಕ್ಕಳು ಇರ್ತಾರಲ್ಲ, ಬಾಲಕನ್ಯರು, ಕನ್ಯಾಮಣಿಗಳು, ಸೊ ಇಂಥವ್ರಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಸೊ ಸಾಕ್ಷಾತ್ ಲಕ್ಷ್ಮೀ ದೇವಿಗೆ ಕೊಟ್ಟಂಗೆ ಲೆಕ್ಕ. ಸೊ ಅದರಲ್ಲೂ ಗೊತ್ತಿರುತ್ತೆ ಚಿಕ್ಕ ಮಕ್ಕಳು ದೇವ್ರಿಗೆ ಸಮಾನ. ಇವಳಂತೂ ಫುಲ್ಲು ಶಾಕಲ್ಲಿದ್ಲು, ಏನೋ ಮಾಡ್ತಿದ್ದಾರೆ ನನಗೆ, ಏನೋ ಕೊಡ್ತಿದ್ದಾರೆ ಅಂತೆಲ್ಲ ಹೇಳ್ಬಿಟ್ಟು. ಅದರಲ್ಲೂ ಅಡಿಕೆ ಚೂರು, ಅದರಲ್ಲಿ ಕಾಯಿನು ಅದನ್ನೆಲ್ಲ ನೋಡಿ ಎತ್ತಿ ಬಾಯಿಗೆ ಹಾಕೋತಾ ಇದ್ಲು. ಸೊ ಇಂಥ ಮಕ್ಕಳಿಗೆ ಫಸ್ಟು ಅರ್ಶಿನ ಕುಂಕುಮ ಕೊಡೋದಾಗಿರ್ಬೋದು. ಆಮೇಲೆ ಇಂಥ ಮಕ್ಳ ಕೈಯಿಂದ ಬೇರೆಯವ್ರಿಗೆ ನಾವು ಅರ್ಶಿನ ಕುಂಕುಮ ಕೊಡಿಸಿದ್ರೆ ಮನೆಗೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಸೊ ಲಾಸ್ಟ್ ಟೈಮು ಚಿಕ್ಕವಳಿದ್ಲು ತುಂಬ, ನಾವು ಮುಕ್ಕ ಎಕ್ಸಾಕ್ಟಾಗಿ ಮೂರು ತಿಂಗಳೊಳಿದ್ಲು. ಸೊ ಈ ಸಲ ಒಂದು ವರ್ಷ ಮೂರು ತಿಂಗಳಾಗಿದ್ದಾಳೆ. ಸೊ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಲಾಸ್ಟ್ ಟೈಮ್ ಇನ್ನು ಮಲ್ಕೊಂಡಿದ್ಲು, ಈಗ ಎದ್ದು ಕೂತ್ಕೊಂಡು ಓಡಾಡ್ತಾ ಇದ್ದಾಳೆ. ಸೊ ನೆಕ್ಸ್ಟ್ ಸಲ ಇವಳನ್ನು ಕೂಡ ಅರ್ಶಿನ ಕುಂಕುಮ ಕೊಡೋಕ್ಕೆ ರೆಡಿ ಆಗ್ಬಿಡ್ತಾಳೆ. ಫಸ್ಟು ಇವಳಿಗೆ ಅರ್ಶಿನ ಕುಂಕುಮ ಕೊಟ್ಟರು, ಆಮೇಲೆ ನನಗೆ ಕೊಡ್ತಾ ಇದ್ದಾರೆ. ಹೆಂಗೂ ನಾನು ಅಲ್ಲಿಂದ ನಮ್ಮ ಮನೆಗೆ ಬರ್ತಾ ಇದ್ನಲ್ಲ, ಸೊ ಹಾಗಾಗಿ ಅಮ್ಮ ಅರ್ಶಿನ ಕುಂಕುಮ ತೊಗೊಂಡು ಹೋಗು ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ರು. ನಮ್ಮ ಕಡೆ ಎಲ್ಲನೂ ಅಷ್ಟೇ ಶ್ರಾವಣದಲ್ಲಿ, ಅಂದರೆ ಈ ವರಮಹಾಲಕ್ಷ್ಮಿ ಹಬ್ಬದಿಂದ ನೆಕ್ಸ್ಟ್ ಗೌರಿ ಹಬ್ಬದ ಒಳಗಡೆ ಸೊ ಮಕ್ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಟ್ಟೆ ಕೊಡ್ತಾರೆ. ಸೊ ಹಬ್ಬದ ದಿನ ಬಂದು ಎಲ್ಲ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಇವಾಗಲೇ ನನಗೆ ಅರ್ಶಿನ ಕುಂಕುಮ ಮಡ್ಲಕ್ಕಿ ಎಲ್ಲನೂ ಹಾಕಿದ್ರು. ಸೊ ಎಲ್ಲನೂ ಹಾಕಿಸ್ಕೊಂಡು ನಾನು ಅಲ್ಲಿಂದನೂ ಕೂಡ ಹೊರಟ್ವಿ. ಸೊ ನಾವು ಮಡ್ಲಕ್ಕಿ ಇಸ್ಕೊಂಡ್ಮೇಲೆ ಅದನ್ನು ಒಂದ್ಸಲ ನಮ್ಮ ಮೇನ್ ಡೋರ್ ಹೊಸ್ಲನ್ನ ದಾಟ್ಬಿಟ್ಟು ಮತ್ತೆ ಬಂದು ದೇವ್ರ ಮನೆಗೆ ಒಂದ್ ಎರಡು ಮೂರು ಅಕ್ಷತೆ ಕಾಳನ್ನ, ಅಂದರೆ ಏನು ಹಾಕಿ ಕೊಟ್ಟಿರ್ತಾರಲ್ಲ ಮಡ್ಲಕ್ಕಿ, ಅದನ್ನು ಹಾಕ್ಬಿಟ್ಟು ತಟ್ಟೆಲಿ ಸ್ವಲ್ಪ ಮಡ್ಲಕ್ಕಿನ ಬಿಟ್ಬಿಟ್ಟು ಸೊ ನನ್ನ ತವ್ರ ಮನೆಗೂ ಕೂಡ ಒಳ್ಳೇದಾಗಲಿ ಅಂತ ಮನ್ಸಲ್ಲಿ ಅಂದ್ಕೊಂಡು ಸೊ ಅಷ್ಟು ಐಟಮ್ಸ್ನ ನಾವು ನಮ್ಮ ನಮ್ಮ ಮನೆಗೆ, ಅಂದರೆ ನಮ್ಮ ಗಂಡನ ಮನೆಗೆ ತೊಗೊಂಡು ಬರಬೇಕು. ಸೊ ಅಮ್ಮನೂ ಕೂಡ ಎಲ್ಲ ಊಟ ಎಲ್ಲ ಮುಗ್ದಿತ್ತು ಅಷ್ಟೊತ್ತಿಗೆ ನಮ್ಮದು. ಆಮೇಲೆ ಈ ಮಡ್ಲಕ್ಕಿನ ಮಧ್ಯಾಹ್ನ ಉರಿ ಬಿಸಿಲಲ್ಲಿ ಕೊಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಬೆಳಿಗ್ಗೆ ಟೈಮ್ ಒಂದು ಹನ್ನೆರಡು ಗಂಟೆ ಒಳಗಡೆ, ಮತ್ತು ಸಂಜೆ ಒಂದು ಐದು ಗಂಟೆ ಮೇಲೆ. ಕತ್ಲಲ್ಲೂ ಕೊಡಲ್ಲ ಇದನ್ನು, ಬೆಳಗ್ಗೆ ಮತ್ತು ಸಂಜೆ ತಂಪನ ಹೊತ್ತಲ್ಲಿ ಮಾತ್ರ ಕೊಡೋದು. ಸೊ ಎಲ್ಲ ಮಡ್ಲಕ್ಕಿ ಹಾಕಿಸ್ಕೊಂಡು ಊಟನೂ ಕೂಡ ಮುಗಿಸ್ಕೊಂಡು ಹೊರಟ್ವಿ.
ಆಯ್ತು.
ಬೇಡ ಬಿಡು, ಆ ಬುದ್ಧಿ ಯಾಕದು?
ಈಗ ಬಾಯ್ ಮಾಡು ಅಜ್ಜಿಗೆ.
ಹಾ, ಸರಿ, ಹೋಗು.
ಬಾಯ್ ಬಾಯ್ ಮಮ್ಮಿ. ಹಾ ಹಾ, ಹೋಯ್ತು ಬಿಡು. ನಿದ್ದೆ ಬರ್ತಾಯ್ತು ಬಂಗಾರಿ. ಬಂಗಾರ, ಹಾಯ್ ಮಾಡು ಚಿನ್ನಮ್ಮ ಇಲ್ಲಿ. ಹಾಯ್. ಏ, ಅಲ್ಲಿ ನೋಡಲ್ಲಿ ನೋಡು. ಹಾಯ್ ಫ್ಲೈಯಿಂಗ್ ಕಿಸ್ ಕೊಡು.
ಸಿನಿಮಾ ನಮ್ಮ.
ಅಮ್ಮ, ಅಮ್ಮ ನೋಡಲ್ಲ ಅಮ್ಮ.
ಅಯ್ಯೋ, ಹೋಯ್ತಲ್ಲ.
ಪಪ್ಪ.
ನೀನ್ ಬೇಡ.
ನೀನ್ ಬೇಡ, ನೀನ್ ಬೇಡ ನಮ್ಗೆ.
ಅಮ್ಮ ಬೇಡಲ್ಲ, ನಿನ್ ಬಿಟ್ಟು ಎಲ್ಲೋಗೋಣ ಚಿನ್ನಮ್ಮ ನಾವು.
ಡೌರಾಣಿ.
ಹ್ಮ್ ತಲೆ ಯಾಕೋ ಬಿಸಿ ಐತೆ.
So that's it for the video guys. Hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Till then, love you all, take care, bye and thanks for watching guys.